ಏನೋ ಇಲ್ಲೇ ಆಯ್ತಣ್ಣ.
ಹಾಕ ಲೈಟ್ ಹಾಕ.
ಲೇ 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 ಪೈಪ್ ಹಿಡ್ಕಳ ಮನುಷ್ಯಮ್ಗೆ ಬೇರೆ ಇಲ್ಲ ಹಂಗೆ ಫುಲ್ ಪ್ಯಾಕು.
ನೋಡ ಎಲ್ಲೋದೈತೆ ಪೈಪು. ಸ್ಟೇಜಿಂಗ್ ಎಲ್ಲಿ ತೆಗ್ದೈತೆ ನೋಡ.
ಇಲ್ಲ, ಕರೆಕ್ಟ್ ಐತೆ ನೋಡಿ.
ಹಂಗೆ ಹೇಳ್ಕೊಂಡ್ ನೋಡಿ.
ಏನೋ ಬರ್ತಾ ಅದು ಒಟ್ನಾಗ. ಏನೋ ಬರ್ತಾ ಐತೆ, ಇಲ್ಲೇ ಐತೆ.
ಈ ಮೋಟ್ರ್ ನೋಡಿ ಇಟ್ಕೊಳ.
ಮೋಟ್ರ್ ಮೋಟ್ರ್
ಮೋಟ್ರ್ ಮೋಟ್ರ್ ಮೋಟ್ರ್ ಆ ಕೈಯಲ್ಲಿ ಮಣ್ಣು ತೆಗಿರೋ ದಾರ ಕಟ್ಟಕ್ ಮಾಡ್ಕೊಳ್ರ ನಾನು ಹೇಳ್ತಾ ಇದ್ರೆ. ಏ ದಾಸೆ ಎಲ್ಲ ಬೇಡ, ಆ ಬೇಡ, ಏನೈತೆ ನಮ್ಗೇನು ಗೊತ್ತು, ಇರೋ ನಿಧಾನಗನ್ನು. ಅದು ಪೀಸು ಎರಡೆರಡು ಪೀಸು ಮೋಟ್ರು ಏನು ಗೊತ್ತಾಗಲ್ಲ ಒಟ್ಟು ತೆಗಿಯೋರ್ಗು.
ಎತ್ತಣ ಎತ್ತಣ ಮೋಟ್ರ್ ಅಲ್ಲ. ಎತ್ತಣ ಎತ್ತಣ ಎತ್ತಣ
ಈಗ ಅದು ಯಾವ್ದೋ ಒಂದು ದಾರ ಕಟ್ಕೊಳ್ಳ, ತೂಕ ಇಟ್ಕೊಳಕ್ಕಾಗಿದೆ ಅಷ್ಟು.
ಎತ್ತಣ ಎತ್ತಣ ಮೋಟ್ರ್ ಹಿಡ್ಕೊಳ.
ನಾನು ಅವಾಗ ಹೇಳಿದ್ರೆ ಪೈಪು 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 ಅಂದ್ಬಿಟ್ಟು ಇವಾಗ ಇಟ್ಕೊತಾವನೆ. ಇವಾಗ ಇಟ್ಕೊಳಕ್ಕಾಗುತ್ತಾ?
ಹಿಡ್ಕೊಳ.
ಕಳಗ್ ಬಿಡ್ಲೇನ್ ಸ್ವಲ್ಪ?
ಏನ್ ಮಾಡ್ಬೇಡ ನೀನು, ಏನ್ ಮಾಡ್ಬೇಡಣ್ಣ.
ಹಾ
ಗ್ರಿಪ್ ಹಾಕು, ಗ್ರಿಪ್ ಹಾಕು ಫಸ್ಟ್. ಏ ಬಿಡ್ಬೇಡ.
ಏ
ಕೆಟ್ಟಲೇ.
ಅಣ್ಣ ನಿನ್ ಹಾ ಬಿಡೋಣ ಹಂಗೆ. ಏ ನಿನ್ ಕಟ್ಟಿಯ ಹಿಡ್ಕೊಳ್ಳಲ್ಲ, ಕಟ್ತೀನಿ ಲೇ.
ಗೊತ್ತಾಯ್ತು.
ಏ ಒಬ್ರು ಕಟ್ಟ, ಎಳ್ದು ಕಟ್ಟ.
ಇವನು ಒಂದು ಮಧ್ಯಾಹ್ನ ಕಟ್ತಾನೆ ಇವನ. ಹೋಯ್ತು ಅಣ್ಣ, ಹೊರ್ಟೈತಣ್ಣ,
ಕೈ ಕಣ್ ಕೈ ಕೈ ಕೈ
ಏ ಅಗ್ಗದಾಗ ಇಟ್ಕೊಳ್ರ, ಅಗ್ಗದಾಗ ಇಟ್ಕೊಳ್ರ ಹಂಗೆ, ಅಗ್ಗದಾಗ ಇಟ್ಕೊಳ್ರ ಹಂಗೆ, ಅಗ್ಗದಾಗ ಇಟ್ಕೊಳ್ರ.
ಕಟ್ಟಬೇಕಲೇ. ಆಗದಾಗೈತಿ ಇವಾಗ.
ಆಯ್ತಾ?
ನೀವು ನಾವು ನಾನು ಹೇಳಿದ್ನೆ
ಅಣ್ಣ ಎತ್ತಣ.
ಏನ್ ತಪ್ಪಾಯ್ತದು?
ಹಿಡ್ಕೊಳ್ಳಲೇ, ಯಾವ್ದಾರು ಹಿಡ್ಕೊಂಡಿರೋದ? ಎಲ್ಲ ನಿನ್ ಕೈ ಇಟ್ಕೊಂಡ
ಏ ಸಣ್ಣದಿನ ದಾರ ತಗೊಂಡ್ರೆ ನೋಡ.
ಎತ್ತ.
ಏ ದಾಸಿ ಯಾಕೆ ಮಾಡ್ಬೇಡಿರ,
ಚೆಕ್ ಮಾಡ್ಬಿಡ್ತಾನ್ರಿ.
ಈಗ ಒಂದ್ ಕೆಲಸ ಮಾಡ್ರಿ, ನೀವು ಹಂಗೆ ರಾಡ್ ಹೊಡಕ್ ಬಿಡ್ರಿ, ಕೆಳಗೆ ಹೋಗ್ದಂಗೆ.
ಮೋಟ್ರ್ ತೊಳ್ಕೊಂಡು ಹೋದೈತಿ ಇವಾಗ,
ಹ್ಞೂ, ಒಂದ್ ಸ್ವಲ್ಪ ಅಲ್ಲಿಗೆ ಬಿಡ್ರಿ ಹೇಳ್ತೀನಿ. ತೀರ ಪುಸ್ತಕ ನೀವು ಕೈ ಬಿಟ್ರುವ.
ಅದು ಹಿಡಿಯೋಕ್ಕಾಗಲ್ಲ ಇವಾಗ.
ತಡ್ಕೊಳಲ್ಲ, ತೆಗಿಬಾರ್ದಾಯ್ತು.
ಶೇಕ್ ಆಯ್ತಲೇ.
ಕಟ್ಟಿಲ್ಲ ಅಲ್ಲ, ಕಾಲರಿಗೆ ತಡ್ಕೊಂಡೈತಿ.
ನೋಡ್ರಿ ಅಣ್ಣ,
ದಾರ ಕೊಟ್ರೆ ಹೋಗ್ಲಿ, ನಾನು ಕಟ್ತೀನಿ. ಸಣ್ಣದ ದಾರ ಇಲ್ಲ
ಸ್ವಲ್ಪ ಸ್ವಲ್ಪ ಹೋತಾ ಅದೊಳಕ ಕಟ್ಬೋದಲ್ಲ ಅಣ್ಣ? ಹಿಡ್ಕೊಳ್ಳಲಿ.
ಹಿಡ್ಕೊಂಡಿದ್ದೀನಿ ಅಲ್ಲಿಯಪ್ಪ. ಹೊಲ್ಟೋಯ್ತ.
ಇಲ್ಲ ಅಣ್ಣ, ಕಟ್ಟಣ ಬೇಗ.
ಹೆಂಗ್ ಕಟ್ತಿ? ಏ ಹೆಂಗ್ ಕಟ್ತೀಯ ಅದನ್ನ? ಹೆಂಗ್ ಕಟ್ಟಕ್ ಏನೈತೆ ಅಮ್ಮಣ ಬೊಂಗು?
ದಾರ ದಾರ ಕಟ್. ಮತ್ತೇನಾ ಎಲ್ಲಿ ಬಂತಲೇ ಇರಲೇ ಒಂದೇ ಇಟ್ಕೊಂಡ
ಒಂದು ಐದು ನಿಮಿಷ ಬಾಧೆ ಬಿದ್ದಂಗೆ ಇಟ್ಕೊಳ್ರಲ್ಲಿ. ನಾನು ಅದಕ್ಕೆ ಒಂದು ಐದು ನಿಮಿಷ ಇರೋ ಮೋಟ್ರಣ್ಣ ಪೈ ಅಣ್ಣ ಅಲ್ಲಾಡ್ಸಿ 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 ಅಣ್ಣ ಅಣ್ಣ ಅಂತ ಅವನೇ.
ಐದು ನಿಮಿಷ ಇದ್ದಿದ್ರೆ ಏನಾಯ್ತು? ಕೆಳ ಮಾಡಿಸ್ಬಿಡು.
ಒಂದೇ ಒಂದು ಗಂಟಾಗ್ಬಿಟ್ಟು ಹಿಂಗೆ ಎಳ್ಕೊಂಡು ಮಾಮೂಲಿ ಗಂಟಾಗ್ಬಿಟ್ಟು ಎಳ್ಕೊಳ್ಳೋ ದಾರೆ ಬಂದ್ಬಿಡ್ತಿದ್ದೆ. ಇಲ್ಲಾಂದ್ರೆ ಅದು ತಿರ್ಗಿ ಸಿಕ್ಕಲ್ಲ ಅದು.
ಬಂತ ಇಲ್ಲ ಇರಲೇ ಅಣ್ಣ. ಸ್ಕೂಟರ್ ಕೊಡೋಣ.
ಗಳ
ಅವನಿಗ ಪಕ್ಕ ಅಣ್ಣ. ಏನಿದು ಎಲ್ಲಿದ್ದು ಎಲ್ಲೆಲ್ಲಿ ಕೊಟ್ಟೋಯ್ತಾ?
ಒಂದೇ ಒಂದು ಗಂಟೆ ಗಂಟೆ ಬಿಲ್ಲಿ ಒಂದು ಗಂಟಾಕ ಅಲ್ಲೇ ಅಲ್ಲೇ ಗಂಟಾಕ ಅಲ್ಲೇ ಗಂಟಾಕ
ಕಟ್ಟೆ ಒಂದು ಜೀರ್ಗುಂಟೆ ಹಾಕು, ಜೀರ್ಗುಂಟೆ ಹಾಕು. ದುಃಖ ಲೆಂತ ಲೆಂತಾಗ ಕಣನೆಲ್ಲ ಸೇರಿ
ಕರೆಕ್ಟ್ ಹಾಕು, ಕರೆಕ್ಟ್ ಹಾಕೋ ಗಂಟು. ಆತರ ಬೀಳ್ಬೇಡ, ಆತರ ಬೀಳ್ಬೇಡ.
ಹಾಕು.
ಕೊಡೋರ್ ಕೈಗೆ ದಾರ
ಇಲ್ಲ ಇಲ್ಲ, ಟೈಟಾಗಿ ನೋಡಿ.
ಸರಿ ಟೇಟ್ ಸರಿಗೆ ಹಾಕಿದ್ದಂಗೆ ಇಲ್ಲ ನೋಡ. ದಾರ ಎಳ್ಕೊಂಡಿದ್ದೀನಿ ಕೊನೆಕ.
ನೋಡ, ಕೊಡ ದಾರ ಅವ್ರ ಕೈಕ. ಇಕಣ ಆಗಲೇ
ಆಗ ಆಗ ಹಾಕು.
ಹಾಂ, ಕರೆಕ್ಟಾಗಿ ಹಾಕಿದ್ಯಾ? ಇರು ಕೈ
ಕೊಡೋರ್ ಕೈಗೆ ದಾರಗಳು. ಇಲ್ಲಾಂದ್ರೆ ಕೊಕ್ಕಿ ಕಾಕ
ಅಲ್ಲಿ ತಗ್ಲಾಕ ಈಗ ಅಕ್ಕ ಅಲ್ಲಿ ಅಲ್ಲಿ ಹಾಕೊಂಡಿರು.
ಎತ್ತಣ.
ಇದು ಹಂಗೆ ಇಟ್ಕೊಳ್ಳೆ, ಬಿಡ್ಬೇಡ.
ಸತ್ತೋಗವು ಕೈಲಿಲ್ಲ ನಾನು.
ಕೈ ಕೈ
ಸುತ್ತ ಇಲ್ಲ. ಏ ಇದು ಫಸ್ಟ್ ಕಟ್ಟಾಗಿ ಹೇಳ್ತೀನಿ ಇದನ್ನ.
ಕಟ್ಬಿಡೋದು ಸಪೋರ್ಟ್ ಇರುತ್ತೆ. ಈಗ ಇದನ್ನ ಹಾಕೋದೇ ನೋಡೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದು ಸಪೋರ್ಟಿಂಗ್ ಇರ್ಲಿ ಇದು.
ಹ್ಞೂ.
ನೋಡಿದೆ ಬಿ ಹಂಗೆ ಕೆಚ್ಚಾಕ್ ನೋಡಿದೆ ನಾನು, ಹಂಗೆ ಕೆಚ್ಚಾಕ್
ಯಾವೆಲ್ಲ ಆತರ ಬೀಳ್ಬಾರ್ದು, ಅದನ್ನೇ ಹೇಳೋದು ನೀನು.
ಇಲ್ಲ ಅಲ್ಲಾಡ್ದ ಅಮ್ಮನ್ ತಿರ್ಗಿ ಪೈಪ್ ಕೈಯಾಗ ಹಿಡ್ಕೊಂಡು ಕೊಕ್ಕೆ ಬಿಡ್ಸಿದ್ರೆ ಮೋಟ್ರು ಅದ್ ನನ್ನ ಕೈಯಾಗ ಇದ್ದಿದ್ದೆ ಹೆಚ್ಚು. ಬೇರೆ ಕೊನೆ ಕೊಡ, ಇದು ಹೋತಾ ಇಲ್ಲ.
ಇಂದಾಳೆ ದಪ್ಪ ಐತೆ ಕೊನೆ ಸಣ್ಣ ಇರ್ಕೊಡೋಣ. ಹಾ ಕೊಡೋಣ.
ಕೊಯ್ದ ಕಣ
ಇಂದಾಳೆ ಇಂಗಳೇ ಇದೇ ಮುಗ್ಗೋಗಿರುತ್ತಂದ್ರ ನೀವು ಲೇ.
ಹೋತಾ ಸ್ವಲ್ಪ ಸ್ವಲ್ಪ ಇಲ್ಲಿ ಕಟ್ಟವನ್ ಕಲ್ದಿರೋ ಕೈಯಾಗ ಹೋಯ್ತೆ ಕಲ್ದಿರೋ ಆರಾಮ್ ಹಿಡ್ಕ. ನನ್ನ ಕೈ ಒಳಕೋತಾ ಇತ್ತು ಸ್ವಲ್ಪ ಸ್ವಲ್ಪ. ಕ್ಯಾಚ್ ಹಾಕಿದ್ನಿ ಕಲ್ದಿರೋ ಅದನ್ನ ಕರೆಕ್ಟ್ಗೆ ಕ್ಯಾಚ್ ಹಾಕಿದ್ನಿ. ಕೊಡೋಣ ಅದನ್ನ.
ಈಗಳ
ಇದೇನ ಹೊರಟ ಇರೋದಣ್ಣ ಮುಗ್ಗೋಗತ್ತೆ.
ಇರ್ಲಿ ಕಟ್ಟ.
ನಾವು ನಮ್ದೇ ಒಂದು ಕೊನೆ ಕಟ್ ಮಾಡಕಣ ಹೇಳ್ತೀನಿ.
ಹ್ಞೂ, ಇದೇ ಆಗುತ್ತೆ ಹೇಳು, ಎಳ್ಕೊಂಡು ಈಚೆಗೆ ಗಂಟೆ ಹಾಕೊಂಡ್ರೆ ಆಗುತ್ತೆ.
ಲೂಸ್ ಬಿಡೋಣ ದಾರ.
ಬಿದ್ದೋಯ್ತು, ಇವ್ರ ಲೋಡ್ ತಪ್ತು. ಇವಾಗ ಹಾಕೊಳ್ಳಿ.
ಇಲ್ಲ ಐತೆ, ಇಲ್ಲ ಐತೆ ಲೋಡು.
ಅದೈತೆ ಅದೇ. ಇವಾಗ ಇವಾಗ ಕ್ಲೀನ್ ಕಟ್ಕೊಳ.
ಇಲ್ಲೇ ಐತೆ ನೋಡೋಣ ನೋಡೋಣ. ಬಿಡೋಣ ಇದು ಬರಲೇಪ್ಪ, ರೆಸ್ಟ್ ತಗೊಂತೀನ. ಬಿರ್ಬಿರ್ನ್ ಬಿರ್ಬಿರ್ನ್ ಕಟ್ಟು.
ಇದಾಗಲೇ ಕರೆಕ್ಟಾಗಿ ಬಲೆ ಹಾಕಿದ್ದೀರಣ್ಣ.
ಇಲ್ಲಿ ಹೊಲ್ಟೋಗೈತೆ ಅಣ್ಣ, ಇಲ್ಲಿ ಹೊಲ್ಟೋಗೈತೆ.
ಹಾ, ಇರ್ಲಿ, ಎಮರ್ಜೆನ್ಸಿ ಕಟ್ಟ ಅದನ್ನ ಅದನ್ನ ಕಟ್ಟ ಕಟ್ಬಿಟ್ಟು ಚಿಲ್ಕಂಟಾಕ ಅದನ್ನು ಕಳ್ಕಾಕ.
ನಮ್ಮ ತಪ್ಪಾಯ್ತು.
ಇನ್ನೊಂದ್ ಬೇಕಾ ಗಂಟು? ಲೋಡೆಲ್ಲ ಇದ್ರ ಮ್ಯಾಗ ಐತಿಲ್ಲ, ಇದ್ರ ಮ್ಯಾಗ ಐತಿ ಲೋಡೆಲ್ಲ, ಇದು ಮ್ಯಾಗ ಐತಿ ಲೋಡೆಲ್ಲ.
ಹಾ,
ನಮ್ದು ಇಷ್ಟೇ ಎಷ್ಟಾಗಿತ್ತು ಕೈ ಇವಾಗ ಅಲ್ಲಣ್ಣ.
ಒಂದೇ ಒಂದು ಕಂಟಾಗಿ ತೆಗ್ಲ್ಕೊಂಡಿದ್ದು ಅದು. ಅಲ್ಲಾಡಿಸ್ಬೇಡ, ಜಾಸ್ತಿ ಅಲ್ಲಾಡಿಸ್ಬೇಡ.
ಬರಲಿಕ್ಕೆ ನಮ್ದು ಇದನ್ನೇ ತೋರಿಸ್ಬಿಡು ಹೇಳ್ತೀನಿ ಹಂಗೆ.
ಇನ್ನ ಕಳ್ಕಾಕ, ಇನ್ನ ಕಳ್ಕಾಕ, ಇನ್ನ ಕಳ್ಕಾಕು.
ಬಿತ್ತ ಮಗ.
ಏ ಆಗ ಕೊಕ್ಕಿಕಾಕ, ಕೊಕ್ಕಿಕ್ ಇನ್ನೊಂದು ಸುತ್ತ, ಇನ್ನೊಂದು ಇನ್ನೊಂದು ಸುತ್ತ ಸುತ್ತ.
ಎರಡು
ಬಂದ್ರೆ ಬಂದಂಗೆ ಇಲ್ಲ ನೆಕ್ಸ್ಟ್. ಹ್ಮ್
ಏ ಇದು ಪೈಪ್ ಕಾಕ.
ನಾ ಆರಾಮ್ ನಾನು ದಾರ ಹಾಕ್ತೀನಿ, ಅದು ದಾರ ಹಾಕೋಣ. ನಾ ಜೊತೆಯಾಗಿರ್ತೇನೆ.
ಏ ಏ ಕಟ್ಟಾಗ ಹೋಯ್ತಾ ದಾರಿ ಇನ್ನೊಂದು ಹಾಕ್ಬೇಕು ನೋಡ.
ಕಟ್ಟಾಗಿ ಹಿಡ್ಕೊಂಡಿರಂಗೈತೆ, ಹಿಡ್ಕೊಂಡಿರಂಗೈತೆ.
ಏ ಏ ಅವೇನ್ ಮುಟ್ಬೇಡ.
ಏ
ಯಾರ?
ಅಣ್ಣ ಅಂದ್ರೆ ಕಟ್ಟಲ್ಲ ನೀವು ಕಾಲ್ ಕೆಳಗಡೆ ಇರೋದು ಬಿರಿನ್ ಹಾಕ್ಬಿಡೋಣ. ಎಲ್ಲ ನಾಲ್ಕು ದಾರನು ಹಿಡ್ಕೊಂಡಿಲ್ಲ.
ಕೆಳಗಡೆ ಹಾಕ್ಬಿಡ್ಬೇಕು.
ಯಾವ್ದಿದ್ರೆ ತಪ್ಪು ಬಿಟ್ಬಿಡ್ಬೇಕು.
ಅದು ಬಂದಿದ ತಕ್ಷಣ ಹಾಕ್ ಹಾಕ್ಬಿಡ.
ಹಾಕ್ಬಿಡು ಹಾಕ್ಬಿಡು ಹಾಕ್ಬಿಡೋಣ
ಹಾ ಹಾ ಬಿಡೋಣ.
ಇನ್ನ ಇನ್ನ ಮುಂದೆ ಹಾಕಿ.
ಬಿಡೋಣ. ದಾರ ಕಟ್ಟೋ ಆಸೆ ಎಲ್ಲ ಪಟ್ಟದಾಗೆ ಎದ್ದು ಬರೋದು.
ಏ ಲಾಕ್ ಹಾಕಿದ
ಬಿಡ,
ನಮ್ದು ಇವಾಗ ಹೆಂಗ ನಿಮಿಷ ಬಿಡು.
ಇವಾಗ ಹೆಂಗನ ಬಿದ್ದೋಗ್ಲಿ ಅದು. ಬಿಟ್ಬಿಡೋಣ ಬಿಟ್ಬಿಡೋಣ, ಇನ್ನೇನಿಲ್ಲ ಅದ್ರಾಗ.
ಬಿಡು ಬಿಡು ಬಿಡು.
ಬಿಡೋಣ, ಹಂಗೆ ಬರ್ತಾ ಇಲ್ಲ.
ಪಟ್ಟ ಕಟ್ಟಾತದ ಇವಾಗ
ಹಾ, ನಾನೇ ಕಟ್ ಮಾಡಾಕ್ತೀನಿ.
ಅದಷ್ಟ್ರಾಗ ಬಂದಿಲ್ಲ, ಅದು ಗ್ರೇಟ್ ಅಂತ.
ನಾನು ಹಿಡ್ಕೊಂಡಿದ್ದು ಗ್ರೇಟು.
ಅದು ಅದು ಅಲ್ಲ, ಅದೊಂದೇ ಒಂದು ಗ್ರೇಡ್ ಆಗೈತಿ.
ಇದು ಯಾವ್ದು ನನ್ನ ಮೇಲೆ ಬರ್ತಲ್ಲ.
ನಾನು ಕ್ಯಾಚ್ ಹಿಡ್ಕೊಂಡಿರೋ ಇದ್ದಿದ್ರೆ ಇಷ್ಟೊತ್ತಿಗೆ ಅತ್ತಾಳ ಪಾತಾಳ ಹಾಕೊಂಡು
ಏ ಪಂಪು ಐತೆ,
ಕೊಂಬು ಐತೆ, ಏನಾಗಿಲ್ಲ, ಇದು ಕಟ್ಟಾಗೈತೆ.
ಅರ್ಧನೂ ಕಟ್ಟಾಗಿಲ್ಲ ಅಣ್ಣ, ಇಲ್ಲೆಲ್ಲ ಹಾಕಿದೀನಿ ನೋಡು.
ಎಲ್ಲಿ ಕಟ್ಟ ಐತೆ? ಪಂಪ್ ಕಟ್ಟ ಇಲ್ಲ ಕಣೋ.
ಈಗ ಇದು ಕಟ್ಟಾಗಿದೆ ಅಷ್ಟೇ ಎಡ್ಡು.
ಏಟಾ ಎಡ್ ಬಿಡು ಅಷ್ಟೇ ಅದು. ಇದಿಲ್ಲ ಅದು ಅಷ್ಟೇ, ಲಾಕ್ ಹೋಗೈತಲ್ಲ ಅದು ಬಂದೈತೆ ಅಷ್ಟೇ ಅದು.
ಹಾ ನನ್ನ ಕೈ ಅಣ್ಣ ಇಲ್ಲಿ ನಂಗೆ
ಎಟ್ಟು ಒಂದೇ ಒಂದು ಪಟ್ಟದಲ್ಲಿದೆ ಅದು.
ಹ್ಮ್
ಕ್ಯಾಚ್ ಹಾಕ ಇಲ್ಲಿ ನೋಡಿ ಕುಯ್ಕಂತ
ಅದು ಪಟ್ಟಿ ಸಿಗಾಕೊಂಡಿದ್ರೆ ಬರ್ತಿರಲಿಲ್ಲ.
ಲೋಡ್ ಎತ್ಕೊಂಡ
ಇರೋ.
ಇವನು ಇದನ್ನ ಬೇರೆ ಪೈಪ್ ಪೈಪ್
ಮಾತ್ರ ಇತ್ತಲ್ಲ ರಾ, ಅದಕ್ಕೆ ಕಾಣ್ತಾ ಇದೀನಿ ಅಷ್ಟೇ.
ಅಷ್ಟೇ ಅಷ್ಟೇ ಪಿಲ್ಲರೇ
ಅವನು ಯಾವುದೇ ಎರಡು ಪೀಸು ಅಲ್ಲಾಡ್ಸ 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 ಏನು ಅಲ್ಲಾಡ್ಸಾಕ್ತಾವ ಅವನು, ಒದ್ದಾಕ್ತಾವನ ಅದನ್ನ. ನಾನು ಹೇಳ್ತಾನೆ ಇದ್ದೀನಿ, ಇರೋ ಇರೋ ನಂಗೆ ಗೊತ್ತು ಅದನ್ನ, ಅದಕ್ಕೆ ನಿಧಾನಕ್ಕೆ ತೆಗಿತಾ ಇದ್ದೀನಿ ಅಂತ ಹೇಳ್ತಾನೆ ಇದ್ದೀನಿ.
ಒದ್ದಿದ್ ಪಾಪಕ್ಕೆ ಇಟ್ಕೊಂಡಿಲ್ಲ.
ಕೇಸಿಂಗ್ ಐತ ಒಂದು.
ಕೇಸಿಂಗ್ ಐದಡಿನೇ ಇರೋದು ಅದರಲ್ಲಿ. ಈ ಮೋಟರ್ ಅಡ್ಡ ನಿಂತ್ಕೊಂಡ್ಬಿಟ್ಟಿದ್ಯಲ್ಲ, ನಮ್ಮ ರಾಡೆ ಹೋಗ್ತಾ ಇಲ್ವಲ್ಲ ಮೈನು. ಏನಾ ಸುಜಿ, ಎರಡಡಿ ರಾಡೆ ನನ್ ನಂಗೆ ಗೊತ್ತು, ಎತ್ತಣ ಎತ್ತಕಣ ಕಿತ್ತಾಕಣ ನಮ್ಮ ಮನೆಗೆ ನಾನು ಕೊಡ್ತೀನಿ, ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ಇಲ್ಲ ಎತ್ತಣ.
ಲಾಸ್ಟ್ ಅವನ ಜೊತೆಗೆ ನಾನು ಹೋಗಿದ್ದ ಗಿಡ್ಕಲ್ಲ.
ಏ, ಅಲ್ಲಿ ಇನ್ಸ್ಪೆಕ್ಟ್ ಮಾಡಿಲ್ಲ ಆಟ ಆಡ್ಬೇಡ.
ನೀನ್ ಪಟ್ಟ ಅಂತ ಇದೆಯಲ್ಲ, ನಾನು ನಿನ್ ಎಷ್ಟು ನೂರ ನಲ್ವತ್ತಡಿಯಿಂದ ಎಷ್ಟು ನಿಧಾನ ತೆಗೆದಿದ್ದೀನಿ ಅದನ್ನ.
ನಾನು ಇಲ್ಲಿ ಕ್ಯಾಚ್ ಹಾಕಿಲ್ಲ.
ಏ
ಅವನ ಅಲ್ಲಿ
ನಾನು ಅವಾಗೇನು ಹೇಳಿಲ್ಲ, ಲೈಟಾಗಿ ನೋಡ ಲೈಟಾಗಿ ನೋಡ, ಏನೋ ಬರ್ತಾ ಇದೆ ನೋಡ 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 ಅಂತ ಹೇಳ್ತಾ ಇದ್ನಲ್ಲ.
ಸದ್ಯ ಇಲ್ಲ ಇವಾಗ.
ಎಲ್ಲರಿಂದನೂ ಬಂ
ಬಿಡ್ರಿ, ಎಲ್ಲಾರ್ದು ಎಲ್ಲಾರು ಮಾಡಿ.
ಏ ಕಳ್ಸ್ಕೊಂತವ ಹಿಂಗ್ ಪಿಲ್ಲರು.
ಎಲ್ಲರಿಂದನೂ ಬಂದಿದೆ ಬೇಡ,
ದಿನಂಪೋತಿದ್ದಂಗದ ಆ ಓಲಾದ್ರೆ ಇಕ್ಕವ.
ಅಲ್ಲಲ್ಲ, ಅವ್ನು ಪಾಪ ಹಿಂದಕ್ಕೆ ಬಿದ್ಬಿಟ್ಟಾನು ಅಂತ.
ಹಾ,
ಹೇಳ್ಕೊಂಡು ನಡಿಯೋ.
ಇವನ್ ಎಳೆಯಲ್ಲ, ನಾನು ಎಳೆ ಸಾಯ್ಬೇಕು. ನಾವೆಲ್ಲ ಬೇಕಾ ನಮ್ಕ?
ಬಿಡು ಬಿಡು, ಸಾಕು ಬಿಡು.
ಹಾ ಬಿಡ.
ನಾನು ಎಷ್ಟೊತ್ತೊಂದು ಇರ್ತೀನಿ.
ಹಾ left left ready, one two ಹಾ ತ್ರೀ.